Hi friends, welcome back to my channel. B P L card ಸುಮಾರು ದಿನಗಳಿಂದನೂ ಯಾರ್ಯಾರು ಅರ್ಹತೆ ಇಲ್ವೋ ಬಿ ಪಿ ಎಲ್ ಕಾರ್ಡ್ಗೆ ಅವ್ರದ್ದೆಲ್ಲ ಕಾರ್ಡ್ಗಳು ಡಿಲೀಟ್ ಆಗ್ತಾ ಬಂದಿದೆ ಇಷ್ಟು ದಿನದವರೆಗೂ. ಕೆಲವು ದಿನಗಳ ಕಾಲ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋಕ್ಕೋಸ್ಕರ ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು ಹೋಲ್ಡ್ ಕೂಡ ಮಾಡಿದರು ಫ್ರೆಂಡ್ಸ್. ಹಾಗೆ ಸುಮಾರು ಬಿ ಪಿ ಎಲ್ ಕಾರ್ಡು ರದ್ದು ಕೂಡ ಆಗಿತ್ತು. ಆದರೆ ಇವಾಗ ನಮ್ಮ ರಾಜ್ಯ ಸರ್ಕಾರದಿಂದ ಒಂದು ಬಹು ಬಿಗ್ ಅಪ್ಡೇಟೇ ಬಂದಿದೆ, ಅದು ಒಂದು ದೊಡ್ಡ ನೋಟಿಫಿಕೇಷನ್ ಬಂದಿದೆ. ಏನಂತ ಹೇಳಿದರೆ ಬಿ ಪಿ ಎಲ್ ಕಾರ್ಡು ಸುಮಾರು ಹದಿನೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಎಲ್ಲಿ ರದ್ದಾಗಿದ್ದಾವೆ? ಹಾಗೆ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರ. ಸೊ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ತಮ್ಮೆಲ್ಲರಿಗೂ thank you so much ಹೇಳ್ತಾ, ಮೊದಲನೇದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋದ್ರ ಬಗ್ಗೆನೇ ಮಾತಾಡ್ಬಿಡೋಣ. ಸೊ ಯಾರ ಹತ್ರ ರೇಷನ್ ಕಾರ್ಡ್ ಇದುವರೆಗೂ ಇಲ್ಲ, ಅವರು ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಯಾರ ಹತ್ರ ರೇಷನ್ ಕಾರ್ಡೇ ಇಲ್ವೋ ಸೊ ಅವ್ರು ದಯವಿಟ್ಟು ಹೋಗಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ನಮ್ಮ ಸರ್ಕಾರ. ಸೊ ದಯವಿಟ್ಟು ಹೋಗಿ ನೀವು ಎ ಪಿ ಎಲ್ಗೆ ಅರ್ಹರಿದ್ರೆ A P L card, B P ಎಲ್ಗೆ ಅರ್ಹರಿದ್ರೆ B P L card ದಯವಿಟ್ಟು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸುಮಾರು ಲಿಂಕ್ ಓಪನ್ ಆಗಿ ಸುಮಾರು ಐದರಿಂದ ಆರು ದಿವಸ ಆಯಿತು ಅನ್ಕೋತೀನಿ. ಒಂದು ಹತ್ತು ದಿವಸ ಟೈಮ್ ಕೊಟ್ಟಿದೆ ನಮ್ಮ ಸರ್ಕಾರ. ನೀವು ನೋಡ್ಕೊಳ್ಳಿ, ಕಂಡೀಷನ್ಗಳಿದೆ ಅಲ್ವಾ ಬಿ ಪಿ ಎಲ್ ಕಾರ್ಡ್ಗೆ, ಆ ಕಂಡೀಷನ್ ನೀವು ಯಾವುದು ನಿಮ್ಗೆ ಅಪ್ಲೈ ಆಗಲ್ಲ ಅಂತಂದರೆ ನೀವು ದಯವಿಟ್ಟು ಈ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಳ್ಳಿ. ನಿಮ್ಮ ಕಂಡೀಷನ್ಗೆ ಅಪ್ಲೈ ಆಗ್ತೀರಾ ಅಂದರೆ ಎ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಳ್ಳಿ. ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಳ್ಳೋದು ನೀವು ಹೋಗಿ ಯಾವುದೇ ಒಂದು ಸಿ ಎಸ್ ಸಿ ಸೆಂಟರ್ಗೆ ಹೋಗ್ಬಿಟ್ಟು ನೀವು ದಾಖಲಾತಿಗಳನ್ನು ಕೊಟ್ಬಿಟ್ಟು ನೀವು ಅಪ್ಲೈ ಮಾಡಿ ಹತ್ತು ನಿಮಿಷಕ್ಕೆ ಎ ಪಿ ಎಲ್ ಕಾರ್ಡ್ ನಿಮ್ಮ ಕೈಗೇನೆ ಕೊಟ್ಬಿಡ್ತಾರೆ. ಸೊ ಇನ್ನು ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಮಾತಾಡೋದಿದ್ರೆ ನೀವು ಹೋಗಿ ಅಪ್ಲೈ ಮಾಡಿದ್ರೆ ಅಕ್ನಾಲಜ್ಮೆಂಟ್ ಅಷ್ಟೇ ಕೊಡ್ತಾರೆ ಫ್ರೆಂಡ್ಸ್. ಅದು ಹೋಗಿ ಆಹಾರ ಇಲಾಖೆ ಹೋಗಿ ಅದೆಲ್ಲ ವೆರಿ ವೆರಿಫಿಕೇಷನ್ ಆಗಬೇಕಲ್ವಾ, ಯಾವುದೇ ಕಂಡೀಷನ್ಗೆ ನೀವು ಅಪ್ಲೈ ಆಗೋದಿಲ್ಲ, ನೀವು ನಿಜವಾಗ್ಲೂ ಅರ್ಹರಿದ್ದೀರಾ ಬಿ ಪಿ ಎಲ್ ಕಾರ್ಡ್ಗೆ ಅಂತ ವೆರಿಫಿಕೇಷನ್ ಎಲ್ಲ ಆದಮೇಲೆ ನಿಮಗೆ ರೇಷನ್ ಕಾರ್ಡ್ ಬರುತ್ತೆ. ಎ ಪಿ ಎಲ್ ಕಾರ್ಡ್ ಆದರೆ ಹತ್ತೇ ನಿಮಿಷದೊಳಗೆ ನಿಮಗೆ ಕಾರ್ಡೇ ಮಾಡಿಬಿಟ್ಟು ನಿಮ್ಮ ಕೈ ಕೊಡ್ತಾರೆ. ಸೊ ಯಾರ ಹತ್ರ ಇನ್ನೂ A P L B P L ಕಾರ್ಡೇ ಇಲ್ವೋ ಅವ್ರು ದಯವಿಟ್ಟು ಹೋಗಿ ಎಲ್ ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಮತ್ತು ತಿದ್ದುಪಡಿ ಮಾಡೋದಾಗಲಿ, ಹೆಸರು ಸೇರಿಸೋದಾಗಲಿ ಈ ಥರದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಮತ್ತು ಕೇಳ್ತೀರಾ ಕಮೆಂಟಲ್ಲಿ, ಅದಕ್ಕೆ ಇವಾಗೆ ಹೇಳ್ತಾ ಇದ್ದೀನಿ. ಹೊಸದಾಗಿ ಯಾರ ಹತ್ರ ಕಾ ರೇಷನ್ ಕಾರ್ಡೇ ಇಲ್ವೋ, ಎ ಪಿ ಎಲ್ ಆಗಿರ್ಬೋದು ಬಿ ಪಿ ಎಲ್ ಆಗಿರ್ಬೋದು, ಕಾರ್ಡ್ ಇಲ್ಲದೇ ಇರೋರಷ್ಟೇ ಅಪ್ಲೈ ಮಾಡಬೇಕು. ತಿದ್ದುಪಡಿಗೆಲ್ಲ ಇವಾಗ ಸದ್ಯಕ್ಕೆ ಅವಕಾಶ ಕೊಟ್ಟಿಲ್ಲ ಸರ್ಕಾರ. ಯಾರ ಹತ್ರ ಕಾರ್ಡ್ ಇಲ್ವೋ ಅವ್ರು ದಯವಿಟ್ಟು ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಬಿ ಪಿ ಎಲ್ ಕಾರ್ಡು ಹದಿನೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅಂತ ಹೇಳಿದ್ನಲ್ವಾ, ಸೊ ಅದ್ರ ಬಗ್ಗೆ ಮಾತಾಡೋದಿದ್ರೆ ತುಂಬ ದಿನಗಳಿಂದನೇ ಬಿ ಪಿ ಎಲ್ ಕಾರ್ಡ್ಗೆ ಯಾರ್ಯಾರು ಅರ್ಹತೆ ಇಲ್ವೋ, ಕೆಲವೊಬ್ರು ಸುಳ್ಳು ಹೇಳಿಬಿಟ್ಟು ಕೂಡ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡು ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಇದು ಎರಡೇ ಅಂತಲ್ಲ ಸುಮಾರು ಯೋಜನೆಗಳಿದೆ ನಮ್ಮ ಸರ್ಕಾರ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿರೋದು, ಅದೆಲ್ಲ ಉಪಯೋಗ ಮಾಡ್ತಿದೆ. ಸೊ ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹತೆ ಇಲ್ವೋ ಸೊ ಅವ್ರದ್ದೆಲ್ಲರದು ಫೈಂಡ್ ಔಟ್ ಮಾಡಿ ರೀವೆರಿಫಿಕೇಷನ್ ಮಾಡಿ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡಿದ್ದಾರೆ. ಸೊ ಅದ್ರಗೋಸ್ಕರನೇ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಎಲ್ಲ ಹೋಲ್ಡ್ ಮಾಡಿಟ್ಟಿದ್ರು. ಇವಾಗ ಮತ್ತೆ ಬಿಡುಗಡೆ ಮಾಡ್ತಿದ್ದಾರೆ, ಅದು ಒಂದು ವಿಚಾರ ಬೇರೆ ಕಡೆ. ಆದರೆ ಇನ್ನು ಬಿ ಪಿ ಎಲ್ ಬಗ್ಗೆನೇ, ಬಿ ಪಿ ಎಲ್ ಕಾರ್ಡ್ ಬಗ್ಗೆನೇ ಮಾತಾಡೋ ಹಾಗಿದ್ರೆ ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಹದಿನೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದಾವೆ ಫ್ರೆಂಡ್ಸ್. ಇವಾಗ ಯಾರ್ಯಾರು ಸುಳ್ಳು ಹೇಳಿಬಿಟ್ಟು ಕಂಡೀಷನ್ಗೆ ಅಪ್ಲೈನೇ ಆಗೋದಿಲ್ಲ, ಬಟ್ ಅವ್ರ ಹತ್ರ ಎಲ್ಲ ಕಂಡೀಷನ್ಗೂ ಅಪ್ಲೈ ಆಗಿರ್ತಾರೆ, ಆದರೂ ಸುಳ್ಳು ಹೇಳಿಬಿಟ್ಟು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ ಬಿ ಪಿ ಎಲ್ ಕಾರ್ಡ್. ಆ ಥರದವ್ರದ್ದೆಲ್ಲ ವೆರಿಫಿಕೇಷನ್ ಮಾಡಿ ಸುಮಾರು ಹದಿನೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದಾವೆ ಫ್ರೆಂಡ್ಸ್ ನಾ ಬೆಂಗಳೂರಿನಲ್ಲಿ. ಇದು ನಮ್ಮ ಸರ್ಕಾರದಿಂದ ತಿಳಿದು ಬಂದಿರೋ ಪ್ರಕಾರ ಮಾಹಿತಿ, newupdate ಅಂತಲೇ ಹೇಳ್ಬೋದು. ಸೊ ಹದಿನೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಯಾರ್ಯಾರು ಬೆಂಗಳೂರಿಂದ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆಲ್ಲರಿಗೂ ಮಾಹಿತಿ ತಿಳಿದಿರಲಿ ಅನ್ನೋ ಕ ಸೊ ನೀವು ಅರ್ಹರೇ ಇಲ್ಲ ಬಿ ಪಿ ಎಲ್ ಕಾರ್ಡ್ಗೆ ಅಂದರೆ ಅದು ಬೇರೆ ವಿಚಾರ. ಆದರೆ ನೀವು ಅರ್ಹತೆ ಇದೆ ನಿಮಗೆ ಬಿ ಪಿ ಎಲ್ ಕಾರ್ಡ್ಗೆ, ಆದ್ರೂ ಬಿ ಪಿ ಎಲ್ ಕಾರ್ಡ್ ರದ್ದಾದರೆ ಅದಕ್ಕೆ ಕೆಲವೊಂದು ಕ್ರಮಗಳಿದ್ದಾವೆ. ಅದಕ್ಕೆ ಹೇಳ್ತಾ ಇರೋದು, ಬೆಂಗಳೂರಲ್ಲಿ ವಾಸವಾಗಿರುವಂಥದ್ದು ಹದಿನೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದ್ದಾವೆ. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಬಿ ಪಿ ಎಲ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಇದೆಯಾ ಅಥವಾ ಇಲ್ವಾ, ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆಯಾ ಇಲ್ವಾ ಅನ್ನೋದನ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಯಾರ ಹತ್ರ ರೇಷನ್ ಕಾರ್ಡೇ ಇಲ್ವೋ, ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಅವ್ರು ಹೋಗ್ಬಿಟ್ಟು ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ನ ಸರ್ಕಾರ ಓಪನ್ ಮಾಡಿದೆ. ಸುಮಾರು ಹತ್ತು ದಿನಗಳ ಕಾಲ ಅವಕಾಶ ಕೊಟ್ಟಿದೆ. ಸೊ ಎಲ್ಲರೂ ಸಿ ಎಸ್ ಸಿ ಸೆಂಟರ್ಗೆ ಹೋಗ್ಬಿಟ್ಟು ದಯವಿಟ್ಟು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ. ಅದು ತುಂಬ ಸಮಯ ಇಲ್ಲ ಅಂತ ಹೇಳ್ತೀನಿ. ಸೊ ತಮ್ಗೆಲ್ಲರಿಗೂ ಮಾಹಿತಿ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಯವರೆಗೂ ವಿಡಿಯೋ ನೋಡಿದ್ದೆ ತಮ್ಮೆಲ್ಲರಿಗೂ thank you so much friends, thank you.